ಶ್ರೀ ಗುರು ಬಸವ ಲಿಂಗಾಯ ನಮಃ. 12 ವರ್ಷಗಳ ಹಿಂದೆ ಜುಲೈ 25ರಂದು ನನ್ನ ತಂದೆ ಕಲಬುರಗಿಯ ಶರಣಬಸವೇಶ್ವರ ದೇವಸ್ಥಾನದ ಮುಂದುಗಡೆಯ ಒಂದು ನೀರು ಹರಿತಕ್ಕಂಥ ಗಟಾರದಲ್ಲಿ ಶವವಾಗಿ ಸಿಕ್ಕಾಗ ಸಹಜವಾಗಿ ತುಂಬ ಆತಂಕಕ್ಕೆ ಒಳಗಾದೆ. ತುಗುಡ, ದುಮ್ಮಾನಗಳು, ಸಿಟ್ಟು, ರೋಷ ಎಲ್ಲವೂ ಒಟ್ಟೊಟ್ಟಿಗೆ ನನ್ನೊಳಗಡೆ ಸಂಚಲಿತಗೊಂಡವು. ಆದರೆ ಯಾರ ಮೇಲೂ ಏನು ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಆ ಸಿಟ್ಟನ್ನು ಯಾರ ಮೇಲೆ ತೋರಿಸ್ಕೊಳ್ಬೇಕು ಅದು ಕೂಡ ನನಗೆ ಸಾಧ್ಯ ಆಗಲಿಲ್ಲ. ಇದು ಬೇಡ, ಎಲೆ ಓತೆ ಅಳು ಕಂಡೆ, ವೇದವನ್ನು ಓದಿದವರ ಮುಂದೆ ಅಳು ಕಂಡೆ ಅಂತ, ಶಾಸ್ತ್ರವನ್ನು ಓದಿದವರ ಮುಂದೆ ಅಳು ಕಂಡೆ, ನೀನು ಹತ್ತುದಕ್ಕೆ ತಕ್ಕುದ ಮಾಡುವ ಕೂಡಲ ಸಂಗಮ ದೇವಂತ ಕೆಲವು ಪಟ್ಟಭದ್ರ ಶಕ್ತಿಗಳ ವಿರುದ್ಧ ಬಸವಣ್ಣವರು ಅಳು, ಅದು ತಕ್ಕ ಪ್ರತಿಭಟನೆ ಆಗ್ತಂತ ಒಂದು ಕಡೆ ಹೇಳ್ತಾರೆ. ಆದರೆ ನಾನು ಅವತ್ತು ಅಳ್ಲಿಕ್ಕೆ ಕೂಡ ಸಾಧ್ಯ ಆಗಲಿಲ್ಲ. ನನ್ನ ತಮ್ಮಂದಿರು, ನಮ್ಮ ಕಾಕಂದಿರು, ನನ್ನ ತಂದೆಯ ಬಂಧು ಬಳಗ ಎಲ್ಲ ಒಂದೇ ಸಮ ರೊಯ್ ಅಂತ ಅಳ್ತಾ ಇತ್ತು. ಆ ನೋವು ನಿಜಕ್ಕೂ ಮರ್ಮಾಘಾತಕವಾದದ್ದು. ಆ ಸಂದರ್ಭದಲ್ಲೂ ಸಹಿತ ನಾನು ಅಳ್ಳಿಲ್ಲ. ಯಾಕೆ ಅಳ್ಳಿಲ್ಲ ಅಂತ ಅನ್ನೋದಕ್ಕೆ ನನ್ನ ತಮ್ಮಂದಿರೆಲ್ಲ ನನ್ನ ಮೇಲೆ ಭಾಳ ತುಂಬ ಸಿಟ್ಟಾದರು. ಎಷ್ಟು ಕಟ್ಟಿಗೆ ಇದೆಯೋ ನೀನು, ತಂದೆ ಸತ್ರು ಸಹಿತ ಅಳ್ತಾ ಇಲ್ಲಲ್ಲ, ನಿನಗೆ ಮನಸ್ಸು ಅನ್ನೋದು ಇದೆಯಾ ಅಂತ ಪ್ರಶ್ನೆ ಮಾಡಿದರು. ನನಗೂ ಅಂಥ ದಗ್ಧ ಸನ್ನಿವೇಶದಲ್ಲೂ ಕೂಡ ಒಂದು ಸಣ್ಣ ಕಿರುನಗೆ ಬಂತು. ಯಾಕೆ ಅಳ್ಳಿಲ್ಲ ನಾನಂದ್ರೆ, ನನ್ನ ತಂದೆ ಹಠಾತ್ತಾಗಿ ಒಮ್ಮಿಂದೊಮ್ಮೆ ನಿಧನರಾದಾಗ, ಸತ್ತು ಹೋದಾಗ, ನಮ್ಮಿಂದ ಕಣ್ಮರೆಯಾದಾಗ ನನ್ನ ಅಳು ಬತ್ತಿ ಹೋಗಿತ್ತು. ನನಗೆ ಮತ್ತೆ ಪ್ರಶ್ನೆ ಕಾಡ್ತಾ ಇತ್ತು, ನನ್ನ ತಂದೆಯ ಸಾವಿಗೆ ಕಾರಣ ಯಾರು, ಯಾರಾಗಿರ್ಬೋದು, ಅವರು ಈ ಗುಂಪಿನ ಮಧ್ಯೆ ಇರ್ಬೋದಲ್ಲ, ಅವರು ಏನು ಹೊಂಚಾಗ್ತಿರ್ಬೋದು, ಅಥವಾ ನನ್ನ ತಂದೆಗೆ ಮೈ ಮೇಲೆ ಯಾವ ರೀತಿಯ ಗಾಯಗಳಾಗಿವೆ, ಆ ಗಾಯಗಳು ಕಲೆಗಳಿಂದ ಅದರ ಬಹುಶಃ ಆ ಕೊಲೆಗಡಕ್ಕೆ ನಾನು ಕಂಡು ಹಿಡಿಬೋದಲ್ಲ. ನನ್ನ ದೃಷ್ಟಿಕೋನ ಆ ಕಡೆ ಇತ್ತೆ ಹೊರತಾಗಿ ನನ್ನ ತಂದೆ ಸತ್ತ ಬಗ್ಗೆ, ಸಾವಿನ ಬಗ್ಗೆ ನನಗೆ ಜಾಸ್ತಿ ಕಾಳಜಿ ಇರಲಿಲ್ಲ. ಯಾಕಂದರೆ ಅವರು ಆಲ್ರೆಡಿ ಸತ್ತು ಹೋಗಿದ್ದಾರೆ ಈಗಾಗಲೇ. ಅವರು ದೇಹ ಇದೆ, ಅವರ ಮನಸ್ಸು, ಅವರ ಭಾವ, ಅವರ ಚಿಂತನೆ, ಜೀವಂತಿಕೆ ಎಲ್ಲವೂ ಹೋಗಿಬಿಟ್ಟಿದೆಲ್ಲ. ನನಗೆ ಮುಂದಿನ ಆಲೋಚನೆ, ನನಗೆ ಮತ್ತೆ ಮತ್ತೆ ಅನಿಸೋದು, ತೀರಾ ಅವರಿದ್ದಾಗ ಇತ್ತೀಚೆಗೆ ಬರೆದಂಥ ಜಂಗಮೋ ಜಗದ್ಘಾತಕ ಅಂತ ಪ್ರಶ್ನೆ ಮತ್ತು ಆಶ್ಚರ್ಯಕರ ಚಿಹ್ನೆ ಇರುವ ಪುಸ್ತಕ ಅವರನ್ನ ಬಲಿ ತಕ್ಕೊಂಡೆ.
ಇದಕ್ಕಿಂತ ಮುಂಚೆ ಗೌರಿ ಲಂಕೇಶ್ ಪತ್ರಿಕೆಯಲ್ಲಿ ನಾನೊಂದು ಬರಹ ಬರೆದೆ ಮಠಾಧೀಶರ ಕುರಿತು. ಆ ಮಠಾಧೀಶ ತನ್ನ ಹಿಂಬಾಲಕರನ್ನ ಚೂ ಬಿಟ್ಟು, ನನ್ನ ತಂದೆ ಲಿಂಗಸೂರಿಂದ ಶಹಾಪುರಕ್ಕೆ ಬರುವವರೆಗೂ ಬಸ್ನಲ್ಲಿ ಕಾಟ ಕೊಟ್ಟದ್ದನ್ನು ಹೇಳಿದರು. ಬಹುಶಃ ಅವರು ಕೈವಾಡಿತ್ತೆ. ಇವರು BASAVA MARGA ಪತ್ರಿಕೆಯಲ್ಲಿ ಮಠಾಧೀಶರು ಪರಿವರ್ತನೆಗೊಳ್ಬೇಕು, ಅವರು ಬದಲಾಗಬೇಕು, ಜನಮಾನಸಕ್ಕೆ ಹತ್ತಿರ ಆಗಬೇಕು, ಬಸವ ತತ್ವನ ಅವರು ಅನುಸರಿಸಬೇಕು, ಹಾಗೆಲ್ಲ ಬರಿತಿದ್ರಲ್ಲ. ಜೊತೆಗೆ ಅವರು ಮಾಡ್ತಕ್ಕಂಥ ಆಟಾಟೋಪಗಳಿದ್ವಲ್ಲ, ಮಠೀಯ ವ್ಯವಸ್ಥೆಯೊಳಗಿರ್ತಕ್ಕಂಥ ಆಟಾಟೋಪಗಳು, ಆ ಆಟಾಟೋಪಗಳ ಕುರಿತು ಬರೆದಾಗ ನಿಜಕ್ಕೂ ಅವರೆಲ್ಲ ವ್ಯಗ್ರಗೊಂಡು ಏನಾದರೂ ಸಂಚು ಹೂಡಿದ್ರೆ, ಕೆಲವು ತಿಂಗಳುಗಳ ಹಿಂದೆ ಅವರು ಲಿಂಗೈಕ್ಯರಾಗೋಕ್ಕನ್ನ ಕೆಲವು ತಿಂಗಳುಗಳ ಮುಂದೆ ಒಬ್ಬ ಮಠಾಧೀಶ ಅವ್ರ ಜೊತೆಗೆ ಕೆಟ್ಟದಾಗಿ ಮಾತಾಡಿದ್ದ. ಇದನ್ನೆಲ್ಲ ನಾನು ದೂರದಿಂದ ಕೇಳಿಸಿಕೊಂಡಿದ್ದೆ. ಬಹುಶಃ ಆತ ಕಾರಣ ಆಗಿರ್ಬೋದೇ. ಮತ್ತೆ ನನ್ನೊಳಗಡೆ ಇವೆಲ್ಲವುಗಳನ್ನು ನೋಡಿ ನನ್ನೊಳಗಿನ ಪ್ರಜ್ಞೆ ಮತ್ತೊಂದು ಸಿಡಿದು ಸಿಡಿದು ನಿಂತು, ಹೆದರಬಾರದು, ಹೆದರದಿರುವುದು ಮನವೇ, ಬೆದರದಿರು ತನುವೇ, ನಿಜವ ನರಿತು ನಿಶ್ಚಿಂತನಾಗಿರು. ಫಲವಾದ ಮರಕ್ಕೆ ಕಲ್ಲಲ್ಲಿ ಇಡುವರೊಂದು ಕೋಟಿ, ಎಲವದ ಮರಕ್ಕೆ ಇಡುವ ನಾರನು ಕಾಣೆ. ಭಕ್ತಿಯುಳ್ಳವರ ಬೈವರೊಂದು ಕುಟಿ, ಭಕ್ತಿ ಇಲ್ಲದವರ ಬೈವರಾರನು ಕಾಣೆ. ನನಗೆ ಗತಿ ಮತಿ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥ ಅಕ್ಕ ಮಹಾದೇವಿ ತಾಯಿಯ ಈ ವಚನ ನೆನಪಾಗಿ, ಓ ನನ್ನ ಜೊತೆಗೆ ಇಷ್ಟೆಲ್ಲ ಶರಣರಿದ್ದಾಗ ಅಪ್ಪ ಇಲ್ಲಂತ ಹೇಳಲಿಕ್ಕೆ ಹೆಂಗಾಗ್ತದೆ? ಅರಿತವನು ಎಂತೂ ಸತ್ತನಂತ ವಚನದ ಸಾಲುಗಳನ್ನು ಓದಿದ್ದೆ. ಅಪ್ಪ ಸಾಯಲಿಕ್ಕೆ ಸಾಧ್ಯ ಇಲ್ಲ. ಅಪ್ಪನ ವಿಚಾರಗಳನ್ನು ಈ ನೆಲದಲ್ಲಿ ಮತ್ತೆ ಮತ್ತೆ ಬಿತ್ತಬೇಕು, ಅದನ್ನ ಹುಸಿಗೊಳಿಸಬಾರ್ದು. ಈ ದೃಢತೆಯಿಂದ ಹೋಗ್ಬೇಕು, ಧೈರ್ಯದಿಂದ ಹೋಗ್ಬೇಕು. ಎಷ್ಟೋ ಜನ ಸಮಾಜದಲ್ಲಿ ಕೆಟ್ಟ ಕೆಲಸ ಮಾಡ್ತಕ್ಕಂಥವ್ರು, ದುಷ್ಟರು, ಮುಖವಾಡಗಳನ್ನ ಇಟ್ಕೊಂಡು ಮರ್ಯಾದೆಗೇಡು ನಾಚಿಕೆಗೇಡು ಕೆಲಸಗಳನ್ನು ಮಾಡ್ತಾರೆ. ಬಸವ ತತ್ವ ಹಾಗಲ್ವಲ್ಲ. ಇದನ್ನ ಜನಮಾನಸದಲ್ಲಿ ಬಿತ್ತಲಿಕ್ಕೆ ಹಿಂಜರಿಕೆ ಯಾಕೆ, ಹೆದರಿಕೆ ಯಾಕೆ? ಇಷ್ಟೆಲ್ಲ ಶರಣರು ಜೊತೆಗಿರುವಾಗ, ಚಿಂತಕರು ಜೊತೆಗಿರುವಾಗ, ಲೇಖಕರು ಜೊತೆಗಿರುವಾಗ, ಪ್ರಜ್ಞಾವಂತ ಜನ, ಲಿಂಗಾಯತ ಜನಗಳು ಜೊತೆಗಿರುವಾಗ ಹೆದರುವ ಪ್ರಶ್ನೆ ಎಲ್ಲಿ ಬಂತು? ಅಳಬಾರ್ದಂತ ನಾನು ನಿರ್ಧಾರ ಮಾಡಿದ್ನಲ್ಲ. ನಾನು ಅಳ್ಳಿಕ್ಕೆ ಅವತ್ತಿನಿಂದ ಇವತ್ತಿಗೂ ನಾನು ಯಾವುದೇ ರೀತಿ ಧೃತಿಗೆಡ್ಲಿಲ್ಲ. ಬಸವಣ್ಣವ್ರು ಹೇಳಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಹೆದರಬೇಡ ಅಂತ. ಯಾವುದಕ್ಕೆ ಹೆದರ್ಬೇಕಂದ್ರೆ ಮೋಸ, ವಂಚನೆ ಇತ್ಯಾದಿಗಳನ್ನ ಮಾಡ್ಲಿಕ್ಕೆ ಹೆದರ್ಬೇಕು. ನನ್ನದಲ್ಲದ ವಸ್ತುವಿಗೆ ಬಾಯಿ ತೆರಲಿಕ್ಕೆ ಅಂಜಬೇಕು. ಕೆಲವರ ಕಂಡಂಜುವೆ, ಕೆಲವರ ಕಂಡಡೂಸರಿಸುವೆ, ಕೆಲವರ ಕಂಡು ನೆಲನ ಬಿಟ್ಟೋಡುವೆ, ಭಂಗ ಬಂದಡೆ ಬರಲಿ ಅಂದ್ರೆ. ಯಾಕಂದ್ರೆ ಅಯೋಗ್ಯರ ಜೊತೆ, ಮೂರ್ಖರ ಜೊತೆ ವಾದ ಮಾಡಿ ಪ್ರಯೋಜನ ಇಲ್ಲ ಅಂತ ಆ ಹೆದರಿಕೆ. ಒಂದಕ್ಕಂಜುವೆ ಒಂದಕ್ಕಳಕುವೆ, ಪರಧನ ಪರಸ್ತ್ರೀ ಎಂಬ ಜುಜಿಂಗಂಜುವೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಹೆದರ್ಬೇಕು. ತತ್ವ ಹೇಳಲಿಕ್ಕೆ ಯಾಕೆ ಹೆದರ್ಬೇಕು?
ನಾನು ಅವತ್ತೇನು ನಿರ್ಧಾರ ಮಾಡಿದ್ನಲ್ಲ ಅಳಬಾರ್ದಂತ. ಆದರೆ ಬಸವ ಮಾರ್ಗದ ನಿಮ್ಮೆಲ್ಲರ ಮುಂದೆ ಒಂದು ಸತ್ಯನೇ ಹೇಳ್ತೇನೆ. ನನ್ನ ತಂದೆ ದೈಹಿಕವಾಗಿ ಇಲ್ಲದ ಆ ದಿನದಲ್ಲಿ ಅತ್ತಿಲ್ಲ ನಿಜ, ಆದರೆ ಕ್ಷಣ ಕ್ಷಣಕ್ಕೂ ಗಳಿಗೆ ಗಳಿಗೆಗೂ ಬಸವ ತತ್ವವನ್ನು ಪಸರಿಸುವ ಈ ಉತ್ಸಾಹ ಇದೆಯಲ್ಲ, ಈ ಉತ್ಸಾಹಕ್ಕೆ ಮೂಲ ಕಾರಣ ನನ್ನ ತಂದೆ. ನನ್ನ ತಂದೆ ನೆನಪಾಗಿ ನಾನು ಪುಸ್ತಕಗಳನ್ನು ಬರೀಲಿಕ್ಕೆ ಕೊಡ್ತೇನೆ. ನನ್ನ ತಂದೆ ನೆನಪಾಗಿ ಬಸವ ತತ್ವನ ಈ ನೆಲದಲ್ಲಿ ಬಿತ್ತಲಿಕ್ಕೆ ನೋಡ್ತೇನೆ. ಬಸವ ತತ್ವ ಈ ನೆಲದಲ್ಲಿ ಯಾವತ್ತು ಚಿಗುರೊಡಿತದೋ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮೃದ್ಧವಾಗಿ, ಅವತ್ತು ನಿಜಕ್ಕೂ ಮನಸ್ಸು ತುಂಬಿ ಅಳುತ್ತೀನಿ ಅವತ್ತು. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಅಪ್ಪನ ಸಾವಿನ ಕುರಿತು ನೆನಪಾಗಿ ಅಳುವ ಕೆಲಸವನ್ನು ಮಾಡುವುದೇ ಇಲ್ಲ. ಅಪ್ಪನ ಕೆಲಸ ಬೇರೆ ಅಲ್ಲ, ಬಸವ ತತ್ವ ಬೇರೆ ಅಲ್ಲ. ಬಸವ ತತ್ವನೇ ಉಸಿರಾಗಿಸಿಕೊಂಡ ಅಪ್ಪ ತನ್ನ ಇಡೀ ಬದುಕನ್ನ, ಇಡೀ ಜೀವನವನ್ನ ಹೇಗೆ ಸಭೆಯ ಬೆಳೆಸಿದನೋ ಶರಣರಿಗಾಗಿ, ನಾನು ಕೂಡ ನನ್ನ ಬದುಕನ್ನ ಈ ಶರಣರ ವಿಚಾರಗಳನ್ನ, ತತ್ವಗಳನ್ನ, ಚಿಂತನೆಗಳನ್ನ ಈ ನೆಲದಲ್ಲಿ ಬಿತ್ತಲಿಕ್ಕೆ ಅಹರ್ನಿಶಿ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಸೋಲು ಉಂಟಾಗ್ಬೋದು ನನಗೆ, ಇಲ್ಲ ಅಂತ ಹೇಳೋದಿಲ್ಲ. ಆ ಸೋಲನ್ನ ಸ್ವೀಕರಿಸುವ ಎದೆಗಾರಿಕೆ ಕೂಡ ಅಪ್ಪ ಬಸವಣ್ಣವರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ನಾನೇನು ಅಪ್ಪಟ ಬಸವ ಮಾರ್ಗೀಯ ಅಂತ ಹೇಳಲಿಕ್ಕೆ ಬಯಸೋದಿಲ್ಲ. ಆ ಉದ್ದಟತನ ಕೂಡ, ಆ ದುರಹಂಕಾರ ಕೂಡ ನನ್ನಲ್ಲಿಲ್ಲ. ನಡೆಯುವ ಮನುಷ್ಯ ಎಡುವುದು ಸಹಜ. ಹಾಗೆ ನನ್ನಲ್ಲೂ ಕೆಲವು ಲೋಪದೋಷಗಳಿರಬಹುದು. ಆ ಲೋಪದೋಷಗಳನ್ನು ತಿದ್ದಿಕೊಂಡು ಮುನ್ನಡೀತಕ್ಕಂಥ ಶಕ್ತಿ ಅಪ್ಪ ಬಸವಣ್ಣ ನನಗೆ ಕರುಣಿಸಲಿ ಅಂತ ಬೇಡಿಕೊಳ್ತಾ, ಎನ್ನ ತಪ್ಪು ಅನಂತ ಕೋಟಿ ನಿಮ್ಮ ಸೈರಣೆಗೆ ಲೆಕ್ಕ ಇಲ್ಲ ಅಂತಕ್ಕಂಥ ಬಸವಣ್ಣವರ ಈ ಮಾತನ್ನು ವಿನಮ್ರಪೂರ್ವಕವಾಗಿ ನಿಮ್ಮೊಂದಿಗೆ ಹೇಳ್ತಾ, ನನ್ನೊಂದಿಗೆ ಬರುತ್ತಿರತಕ್ಕಂಥ ನಿಮ್ಮ ಸಹೃದಯಕ್ಕೆ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.